ರೈತ ಬಾಂಧವರೇ, ಯಾರು ತಪ್ಪಿಸಿದ್ರು ನಮ್ಮ ಬಸಣ್ಣ ಪ್ರತಿ ವಾರನೂ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ದನದ ದವಾಖಾನಿಗೆ ಹೋಗಿ ಏನಾದ್ರೂ ಹೊಸ ಮಾಹಿತಿಯನ್ನು ತಗೊಂಡ್ಬರ್ತಾನ. ಈ ವಾರ ನಮ್ಮ ವಾರದ ಬಸಣ್ಣ ಏನು ಮಾಹಿತಿನ ತಗೊಂಡ್ ಬಂದಾನ ಅಂತ ಕೇಳೋಣಲ್ಲ.
ಏಳು ಸುತ್ತಿನ ಕೋಟೆ ಅದರೊಳು ಬಂದು ನಿಂತನ ಬಸವ, ಬಸವಕ ಬಸವನಿರೇ, ಆ ಬಸವನ ಪಾದಕ ಶರಣಿ ನೀರೇ.
ಅಯ್ಯೋ, ಏನು ಹೊಡ್ಸ್ತೈತು ಯಪ್ಪ ಮೈ, ಏನು ಮೊಣಕಾಲ ಏನು ಸೊಂಟ ಹೊಡೆದಿತ್ತು. ನಮ್ಮ ಹಾಕಿ ಬಿಸಿ ನೀರು ಹಾಕಿ ಹಾಕಿ ಅಷ್ಟು ಮೇಯ್ದ್ರು ಏನಾದ್ರು ಕಡಿಮೆ ಆತಪ್ಪ. ಏನು ಚಿಕನ್ ಗುನ್ಯ ಆಯ್ತು, ಏನು ಇಲಿ ಜ್ವರ ಅದಾವು ಗೊತ್ತಾಗಬಾರ್ದು.
ಮಲ್ಲಣ್ಣ, ಏನಾಯ್ತಪ್ಪ, ಹಿಂಗ್ಯಾಕ ಗೋಳಾಡಕತ್ತಿದಿ?
ಏನು ಹೇಳಿ ಗೌಡ್ಶಾನಿ, ನಾಲ್ಕು ದಿನ ಆತು ಒಂದ ಸವನ ಮೈ ಹೊಡ್ಸಾಕತ್ತೈತಿ. ಏನು ಚಿಕನ್ ಗುನ್ಯ ಆಯ್ತು, ಅಯ್ಯೋ ತಲೆ ಬ್ಯಾನೆ ಅಂತೂ ಹೇಳಕ್ಕಾಗವಾತ್ರಿ.
ಅಲ್ಪ ಮಲ್ಲಣ್ಣ, ನೀ ಏನ್ ಚಿಕನ್ ಪಕನ್ ತಿನ್ನಾವಲ್ಲ ಏನಲ್ಲ, ನಿನಗೆ ಹೆಂಗ್ ಬಂತಪ್ಪ ಈ ಜ್ವರ ಅಂತಿದಿ?
ಅಲ್ರಿ ಗೌಡ್ ಶನಿಯರ್, ಟಿವ್ಯಾಗ ರೇಡಿಯೋದಾಗ ಪೇಪರ್ನ್ಯಾಗ ಅದು ಕೊಟ್ಟ ಕೊಡ್ತಾರೆ, ಇಲಿ ಜ್ವರ ಡೆಂಗಿ ಜ್ವರ ಇವೇನೋ ಸೊಳ್ಳೆದು ಏನೋ ಬಂದ ಬರ್ತೈತಿ, ಮತ್ತು ಅದೇನಾರ ಐತೆ ನೋಡ್ಗಿಡ್ರಿ.
ಹಾ ಹಾ ಅದೇನ ಇಲಿ ಜ್ವರ?
ಅಲ್ಲ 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 ಗೌಡ್ರ ಬಂದ್ರ ನೋಡ್ರಿ, ಏನು ಅನ್ನೋದು ಗೊತ್ತಾಗ್ಬಿಡತ್ ನೋಡ್ರಿ.
ಅಲ್ಲೇ ಅಲ್ಲೇ ಏನಿದು, ಏನು ನಡ್ದೈತೆ? ಹಾ ಬಸಣ್ಣ, ಅಲ್ಲಿ ಯಾಕೆ ನಿಂತಿ? ಬಾರು.
ನಮಸ್ಕಾರ ರೀ ಗೌಡ್ರಿ, ನಮಸ್ಕಾರ.
ಬಾ ಬಾ, ಕುಂದ್ರು ಕುಂದ್ರು.
ಏನಿಲ್ರಿ, ನಾನು ಬಂದಿದ್ದೀನಿ ಮತ್ತು ನಿಮ್ಮನ್ನು ಭೇಟಿ ಆಗ್ಬೇಕಂತ. ಇಷ್ಟೊತ್ತನ ಗೌಡ್ಶೇನವ್ರು ಇದ್ರು, ಎದ್ದು ಈಗ ಒಳಗೆ ಹೋದ್ರು. ಈತ ಮಲ್ಲಣ್ಣ ಈ ನಮನಿಗೆ ಒಳ್ಯಾಡೋದು ನೋಡಿ ನೋಡಿ ಅವಂಗೇನೋ ಚಿಕನ್ ಗುನ್ನಿ ಆಗೈತಿ ಚಿಕನ್ ಗುನ್ನಿ ಆಗೈತಿ ಅಂತ ಏನೋ ಅನ್ನಕತ್ತಿದ್ರು ಅವರು.
ಹೌದ್ರಿ, ನಾಲ್ಕು ದಿನ ಆತು.
ಹೌದಣ್ಣ ಮಲ್ಲಣ್ಣ?
ಅಯ್ಯೋ, ಏನು ಹೇಳೋದತ್ರಿ ಅದನ್ನ.
ಅರೇ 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 ಅರೇ,
ಅಯ್ಯೋ ಯಪ್ಪ,
ಅದಕ್ಕೆ ನಾ ಏನು ಹೇಳಿದೀನಿ ರೀ ಗೌಡ್ರ, ಇವ್ರು ಗೌಡ ಶೇಣ್ಯರು ಒಂದು ಮಾತು ಹೇಳ್ಬಿಟ್ರು, ಏನು ಮಲ್ಲಣ್ಣ ನೀ ಚಿಕನ್ ಪಕನ್ ತಿನ್ನುವುದಿಲ್ಲ ಬಿಡುದಿಲ್ಲ, ನಿನಗೆ ಯಾಕೆ ಬಂತಿದ್ದು ಜ್ವರ ಅಂತಂದ್ರು ಅವರು.
ಏನು ಬಸಣ್ಣ? ಹಾಂ ಕರೆ, ಮತ್ತೆ ಕರೆ ಕರೆಕ್ಟ್ ಹೇಳ್ಯಾರ.
ಹಾಗಿಲ್ರಿ ಅದು ಗೌಡ್ರ, ನಾನು ನಿಮಗೆ ಇದ್ದದ್ದು ಹೇಳ್ತೀನಿ ನೋಡ್ರಿ. ಇಲ್ಲಿ ಈ ಚಿಕನ್ ಗುನ್ಯಾಕ ಮತ್ತು ಈ ಚಿಕನ್ ತಿನ್ನೋದಕ್ಕೆ ಏನೂ ಸಂಬಂಧ ಇಲ್ರಿ.
ಹಾಂ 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 ಹೌದನ್ ಬಸಣ್ಣ?
ಅದಕ್ಕೆ ಅದಕ್ಕೆ ಸಂಬಂಧ ಇಲ್ರಿ ಅದು.
ಮತ್ತೆ ಚಿಕನ್ ಗುಣಿ ಅಂತ ಯಾಕೆ ಹೇಳ್ಯಾರ?
ಇಲ್ಲ ಇಲ್ರಿ ಇಲ್ರಿ ಅದ್ರ ಹೆಸರು ಚಿಕೂನ್ ಗುನ್ಯ ಅಂತ ಐತಿರಿ ಅದು ಚಿಕನ್ ಅಲ್ರಿ, ಅದು ಚಿಕೂನ್.
ನೋಡಪ್ಪ, ನಾವು ಅದೆಲ್ಲ ತಪ್ಪು ಕಲ್ಪನೆ ನೋಡಪ್ಪ ನಾವು.
ಹ್ಞೂ ರೀ. ಆಮೇಲೆ ಈ ರೋಗ ಬರೋದು ಒಂದು ಹಗಲು ಹೊತ್ತು ಒಂದು ಸೊಳ್ಳೆ ಕಡಿತಂತ್ರಿ, ಅದೇನೋ ಇಡಿಪಸ್ ಇಡಿಪಸ್ ಅಂತೇನೋ ಹೇಳಿದ್ರಿ ಅದ್ರ ಹೆಸರು.
ಹ್ಞೂ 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 ಹ್ಞೂ
ಏನ್ರಿ ಗೌಡ್ರ, ಅದು ಹಗಲು ಹೊತ್ತು ಕಡಿಯೋ ಸೊಳ್ಳೆಯಿಂದ ಬರ್ತೈತಂತ್ರಿ.
ಹಾಂ ಹಾಂ
ಆಮೇಲೆ ಎಲ್ಲ ಒಗಾತಿಡ್ಬೇಕು, ಸ್ವಚ್ಛ ಇಡಬೇಕು, ಮನ್ಯಾಗ ನೀರು ನಿಲ್ದಂಗೆ ನೋಡ್ಕೋಬೇಕು, ಅಲ್ಲೇ ಅಲ್ಲೇ ಮಳಗಿ ಮ್ಯಾಗ ಕೆಟ್ಟ ಕೆಟ್ಟ ಸಾಮಾನು ಒಗೆದಿರ್ತಾರಲ್ಲ ಅಂಥವೆಲ್ಲ ಏನು ಕೊಳೆಯಿಲ್ದಂಗೆ ನೋಡ್ಕೋಬೇಕಂತ ಹೇಳ್ತಾರೆ ಬಿಡ್ರಿ. ಆದ್ರೆ ಗೌಡ್ಶೇನಿ ಹೇಳಿದ್ದು ಇನ್ನೊಂದು ಮಾತು ನನಗೆ ಭಾಳ
ಅಲ್ಲ ಬಸಣ್ಣ, ಗೌಡ್ಸನ್ ಹೇಳಿದ್ದು ಕರೇವೈತೆ. ಯಾಕಂದ್ರೆ ಈಗಿನ ಕಾಲದ ರೋಗಗಳು ಏನು ಗುರುತನಾಗೋದಿಲ್ಲ. ಚಿಕನ್ ಗುನ್ಯಾ ಅಂತಾರೆ, ಆಮೇಲೆ ಇಲಿ ಜ್ವರ ಅಂತಾರೆ.
ಇದ ನೋಡ್ರಿ ಗೌಡ್ರ, ನಾನು ಅನ್ನಕತ್ತಿದ್ದೆ ಇಲಿ ಜ್ವರ ಅಂದ್ಕೊಳ್ಳೇನ.
ಏನು ಬಸಣ್ಣದು?
ನಾನು ನಿಮ್ಗೆ ಹೇಳ್ತೀನಲ್ಲ, ಒಂದು ಬಲೆ ವಿಚಿತ್ರ ವಿಷಯ ಹೇಳ್ತೀನಿ ನಾನು ನಿಮ್ಗೆ. ದನಕ್ಕೂ ಇಲಿ ಜ್ವರ ಬರ್ತನ್ನೋದು ಏನಾರು ಕೇಳಿರೇನು ನೀವು?
ಹಂಗಾರ ಬಸಣ್ಣ, ನೀನು ಕೃಷಿ ವಿಶ್ವವಿದ್ಯಾಲಯದ ದನ ದವಾಖಾನೆಗೆ ಹೋಗಿ ಇಲಿ ಜ್ವರದ ಬಗ್ಗೆನೇ ಕೇಳ್ಕೊಂಬಂದಿ ಅಂದಂಗಾತು.
<laughs> ಅಲ್ರಿ, ನಾನು ಪೇಪರ್ನಾಗ ಓದ್ತಿದ್ನಲ್ರಿ, ಮನುಷ್ಯರಿಗೆ ಅವೆಲ್ಲ ಸುಮ್ಮನೆ ಭಾಳ ಮಂದಿ ಕಲ್ಪನಾ ಮಾಡ್ಕೊಂಡು ಚಿಕನ್ ಗುನ್ಯ ಐತಿ, ಡೆಂಗಿ ಫೀವರ್ ಐತಿ ಅಂತ ಹಂಗೆ ಹಿಂಗೆ ಅಂತಿದ್ರಂತ.
ಹಾಂ ಹಾಂ
ಅವು ಅಲ್ಲ, ಇಲಿ ಜ್ವರ ಅಂತ ಎಲ್ಲೋ ಪೇಪರ್ನಾಗ ಓದಿದ್ದೀನಿ ರೀ ಕೆಲವು ಕಡೆ.
ಹಾಂ ಬಸಣ್ಣ,
ಕೆಲವು ಕಡೆ ಇಲಿ ಜ್ವರ ಮನುಷ್ಯರಿಗೆ ಬಂದೈತಿ ಅಂದ್ಕೂಳೆ ನಾವು ಹೋಗಿ ಮೊನ್ನೆ ಏನು ಹೋಗಿದ್ನಲ್ರಿ ಧಾರವಾಡಕ್ಕೆ, ದನ ಡಾಕ್ಟರ್ ನಮ್ಮ ಕೃಷಿ ವಿಶ್ವವಿದ್ಯಾಲಯ ದನ ದವಾಖಾನೆ ಡಾಕ್ಟರ್ ಕೇಳ್ಕೊಂಡ ಬಂದೀನಿ ರೀ. ಅವ್ರಿಗೆ ಕೇಳಿದ್ ನಾನು, ಹಂಗಾರ ದನಕ್ಕೂ ಏನಾರ ಇಲಿ ಜ್ವರ ಬರ್ತಾ ಹೇಗ್ರಿ?
ಚಲೋ ಪ್ರಶ್ನೆ ಮತ್ತೆ.
ಹಾಂ, ಮತ್ತೆ ಕೇಳಿದೀನಿ ರೀ. ಅದಕ್ಕೆ ಅವ್ರಂದ್ರು, ಬಸಣ್ಣ ಇಲಿ ಜ್ವರ ದನ ಮತ್ತು ಸಣ್ಣ ಸಣ್ಣ ಕರಕ್ಕಂತೂ ಮುದ್ದ ಬರ್ತೈತೆ ಅಂತ ತಿಳ್ಕೊ ನೀನು ಅಂದ್ಬಿಟ್ರು. ನಾ ಅಂದೆ, ಇದೇನ್ರಿ ಇದು, ಏನು ಅವು ಇಲಿಯಿಂದ ಹೆಂಗೆ ಬರ್ತಾವೋ, ಏನು ಇಲಿ ಕಡಿದ್ರೆ ಬರ್ತೈತೋ ಏನದು ಒಂದಿಟ್ಟು ಬಿಡಿಸಿ ಹೇಳ್ರಿ ಅಂತ ಕೇಳಿದ್ದೀನಿ ರೀ.
ಹಾಂ ಹೌದು ಬಸಣ್ಣ, ಬರೋಬ್ಬರಿ ಐತೆ ನೋಡಿ.
ಹಾಂ, ಇಲ್ಲ, ಅದಕ್ಕೆ ಅವ್ರು ತಿಳಿಸಿ ಹೇಳಿದ್ರಿ. ನೋಡಪ್ಪ, ಈಗ ಯಾವುದೋ ಒಂದು ರೋಗ ಬರಬೇಕಾದ್ರೂ ಮನುಷ್ಯಗಾರಾಗಲಿ ದನಕರಾಗಲಿ ಒಂದು ಕ್ರಿಮಿಯಿಂದ ಬರ್ತಂತ ಇಟ್ಕೊಳ್ಳೋದಾದ್ರೆ ಆ ಕ್ರಿಮಿ ಹೆಂಗೆ ಪ್ರಸಾರ ಆಕೈತಿ, ಆ ಕ್ರಿಮಿ ಎಲ್ಲಿಂದ ಬರ್ತೈತಿ, ಆ ರೋಗ ಕ್ರಿಮಿ ಹೆಂಗೆ ಹಬ್ಬುತ್ತ ಅನ್ನೋದು ನಾವು ತಿಳ್ಕೊಬೇಕಾಗತ್ತಪ್ಪ ಬಸಣ್ಣ ಅಂತ ನನಗೆ ಹೇಳಿದ್ರಿ ಅವರು. ನಂದೆ ತಿಳಿಸ್ರಿ ಅಂದು ಇನ್ನೊಟ್ಟು ಹೇಳ್ರಿ ಅಂದೆ. ಅದಕ್ಕೆ ಅವ್ರು ಏನಂದ್ರು, ನೋಡು ಈಗ ಇಲಿ ಜ್ವರ ಅಂತ ಏನು ಅಂತಾರಲ್ಲ, ದನದೊಳಗೆ ಅದ್ರಾಗೂ ಸಣ್ಣ ಸಣ್ಣ ಕರ ಏನಿರ್ತಾವೆ ಅದ್ರೊಳಗೆ ಭಾಳ ಬರ್ತೈತಿ ಏನಪ್ಪ.
ಹ್ಞೂ
ಆ ಕರ ಬಂದದ್ದು ಲಕ್ಷಣ ಏನು ಅನ್ನೋದು ಮತ್ತು ರೈತರು ಒಂದು ಸ್ವಲ್ಪ ನೋಡ್ಕೋಬೇಕು. ಏನಪ್ಪ ಅಂದ್ರೆ ಒಂದು ಜ್ವರ ಬರೋಕ್ಕೆ ಚಲೋ ಮಾಡ್ತಾವೆ ಸಣ್ಣಗೆ, ಆಮೇಲೆ ಕಣ್ಣು ಒಂದು ಈಟ ಹಳದಿ ಆಗಕ್ಕೆ ಹೊತ್ತವು, ಆಮೇಲೆ ಮೂತ್ರ ಹೊಯ್ಬೇಕಾದ್ರೆ ತ್ರಾಸು ಮಾಡ್ಕೊತಾವೆ, ಆಮೇಲೆ ಏ ಅವು ಮೇಯವಿದ್ದಪ್ಪ ಅಂದ್ರೆ ಏರ್ಸಿ ಮೇಯಂಗಿಲ್ಲ, ಸುಸ್ತಾಕ್ಕವ, ಸುಂದಾಕ್ಕವ, ನೆಲ ಹಿಡಿತಾವ ಅಂತ ಅವನ್ನ ಹಂಗೆ ಬಿಟ್ರಪ್ಪ ಅಂತಂದ್ರೆ ಪೂರ ಮೈಯ ಕಾಮಣೆ ಆದಂಗಾಗಿ ಅವು ಸತ್ತ ಹೋಗ್ಬಿಡ್ತಾವ.
ಹ್ಞೂ ಹ್ಞೂ
ಆಗಿದ್ದಾಗ ದವಾಖಾನಿಗೆ ಕರ್ಕೊಂಡು ಹೋಗಿ ನೀವು ಅದಕ್ಕೆ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅಂತ ಅವ್ರು ಅಂದ್ರೆ.
ಹಾಂ ಬಸಣ್ಣ.
ಅಂದೆ, ಸಾಹೇಬ್ರ ಮತ್ತಿದು ಇಲಿ ಜ್ವರ ದೊಡ್ಡದಕ್ಕೂ ಬರ್ತನ ದೊಡ್ಡ ದನಕ್ಕನ ಅಂದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಪ್ಪ ಬಸಣ್ಣ, ನೀವು ಹೋದ ಸರಿ ನಮ್ದು ಇದಕ್ಕೆ ಬಂದಿದ್ದಲ್ಲ ದನ ದವಾಖಾನೆಗೆ, ಅವತ್ತೊಂದು ದನ ತೋರಿಸಿದ್ ನೋಡಿ ನೆನಪೈತೇನಂದ್ರು. ಯಾವ ದನ ರೀ ಸರ್ ಅಂತ ನಾ ಅಂದೆ.
ಹ್ಞೂ ಹ್ಞೂ
ಅವತ್ತು ಒಂದು ಕಣ್ಣು ಹಿಂಗೆ ಪೂರ ಹಳದಿಯಾಗಿ ಅರಿಶಿಣ ಬಣ್ಣದಾಗಿತ್ತು ನೋಡು, ಕಾಮಣಿಯಾಗಿ. ಆ ಕಾಮಣಿ ಆಗ್ಬೇಕಾದ್ರೆ ಕಾರಣನ ಒಂದು ಲೆಪ್ಟೋಸ್ಪೈರಾ ಅನ್ನುವಂಥದ್ದು ಒಂದು ಬ್ಯಾಕ್ಟೀರಿಯಾ ಇರ್ತೈತಂತ್ರಿ ಅವ್ರು ಹೇಳಿದ್ರಿ.
ಹ್ಞೂ ಹ್ಞೂ
ಇದು ಡಾಕ್ಟರ್ ನನಗೆ ಇದನ್ನು ಬಿಡಿಸಿ ಹೇಳಿದ್ರಿ ಏನ್ರಿ, ಆ ಕ್ರಿಮಿಯಿಂದ ಈ ರೋಗ ಬರ್ತೈತಿ. ದೊಡ್ಡ ದನಕ್ಕಾದರೆ ಒಂದು ಸ್ವಲ್ಪ ಇಂಜೆಕ್ಷನ್ ಪಂಜೆಕ್ಷನ್ ಮಾಡಿಸಿದ್ರೆ ದೌಡ ಆರಾಮಾಕ್ಕವ, ಸಣ್ಣ ಕರುಗಳೊಳಗೆ ಇದು ಭಾಳ ತೊಂದರೆ ಮಾಡ್ತಾವ ಅಂತ ಅವರು ತಮ್ಮ ಇದನ್ನು ಹೇಳಿದ್ರೇನ್ರಿ. ಆದ್ರೆ ನನ್ನ ತಲೆಗೆ ಒಂದು ಕೊರಿತಿತ್ತು ರೀ ಗೌಡ್ರ.
ಅದ ಬಸಣ್ಣ, ನಾನೇ ಹೇಳ್ಬೇಕಂತೀನಿ, ಇಲಿ ಜ್ವರ ಅಂತ ಯಾಕೆ ಅಂತಾರಂತ.
ಹಾಂ, ಯಾಕಂತಾರ ಅವ್ರು ಹೇಳಿದರು, ಇದು ಇಲಿ ಕಡಿಯೋದ್ರಿಂದ ಬರುವುದಿಲ್ಲ, ಇಲಿ ತಿಂದ್ರೆ ಬರುವುದಿಲ್ಲ. ಆದ್ರೆ ಏನಪ್ಪ ಅಂದ್ರೆ ಒಂದು ಅದೇನು ಲೆಪ್ಟೋಸ್ ಸ್ಪೈರಾ ಅನ್ನೋದೊಂದು ಬ್ಯಾಕ್ಟೀರಿಯಾ ಅಂತ ಹೇಳಿದ್ರಲ್ಲ ಅವ್ರು, ಕ್ರಿಮಿ.
ಹಾಂ ಬಸಣ್ಣ.
ಆ ಕ್ರಿಮಿ ಇಲಿ ಹೊಟ್ಟೆ ಬೆಳಿತಿತ್ತಂತ್ರಿ.
ಹಾಂ ಹಾಂ.
ಇಲಿ ಬೆಳ ಹೊಟ್ಟೆ ಬೆಳೆದ ಮ್ಯಾಗ ಇಲಿಗೆ ಆ ಜ್ವರ ಬಂದಿರ್ತಾವಂತ, ಅಂದ್ರೆ ಆ ರೋಗ ಕ್ರಿಮಿ ಇರ್ತಾವಂತ್ರಿ ಅದು ಇಲಿ ದೇಹದಾಗ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಅದು ಇಲಿ ಎಲ್ಲೆಲ್ಲಿ ಮೂತ್ರ ಮಾಡ್ತೈತಿ ಅಂದ್ರೆ ಈ ಉಚ್ಚಿ ಹೊಯ್ತೈತಿ, ಅದು ಇಲಿ ಎಲ್ಲೆಲ್ಲಿ ಹೋಗಿ ಅಲ್ಲೆಲ್ಲ ಕ್ರಿಮಿಗಳು ಪ್ರಸಾರ ಆಗಿಬಿಡ್ತಾವಂತ್ರಿ.
ಅಂದಂಗೆ ಈ ದನಗಳು ಎಲ್ಲಿ ಮೇಯ್ತಾವ ಬಸಣ್ಣ, ಎಲ್ಲೆಲ್ಲಿ ಹೋಗ್ತಾವ ಅಲ್ಲೆಲ್ಲಿ.
ಒಂದು ಹಾಂಗ್ರಿ, ಬರೇ ಹೋಗೋದಷ್ಟೇ ಯಾಕ್ರಿ ಗೌಡ್ರ? ಈಗ ನೀವು ನೋಡ್ರಿ ಅಲ್ಲಿ ಮೂಲೆಗಲ್ಲೇ ಇದನ್ನ ಒಟ್ಟಿರಿ, ಅಲ್ಲಿ ಹತ್ತಿ ಕಾಳು ಒಟ್ಟಿರಿ, ಈಚೆ ಕಡೆ ನುಚ್ಚು ಒಟ್ಟಿರಿ, ಕಾಳು ಕಡಿ ಒಟ್ಟಿರಿ,
ಹಾಂ ಹೌದು ಬಸಣ್ಣ. ಹಾಂ, ಅದ್ರಾಗೂ ಮತ್ತೆ ಹುಚ್ಚು ಹೋದ ಹೋಯ್ತೈತದು.
ಮತ್ತು ಇಲಿ ಓಡಾಡ್ಬಾರ್ದ್ರಿ.
ಹಾಂ,
ಅದನ್ನ ಅವರು ಡಾಕ್ಟರ್ ಸಾಹೇಬ್ರು ಬಿಡಿಸಿ ಹೇಳಿದ್ರೇನ್ರಿ?
ಅಂದ್ರೆ ಇಲ್ಲಿ ಮೊದ್ಲು ಹತೋಟಿ ಮಾಡ್ಬೇಕಾತು.
ಹಾಂ, ಅದಕ್ಕೆ ಇಲಿ ಮನೆಯನ್ನು ಏನದಾವ ಹತೋಟಿ ಮಾಡಿ ಇಟ್ಕೊಂಡ್ರಪ್ಪ ಅಂತಂದ್ರೆ ಇಲಿಯಿಂದ ಬರುವಂಥ ಈ ಇಲಿ ಜ್ವರ ಅನ್ನೋದು ಏನೈತಿ ನಮ್ಮ ದನಗಳನ್ನು ಕಾಡಿಸೋದಿಲ್ಲ, ಬಾಧಿಸೋದಿಲ್ಲ. ಈ ಮಾತು ಅವ್ರು ಸ್ಪಷ್ಟ ಹೇಳಿದ್ರು ನೋಡ್ರಿ.
ಏ ಭಾಳ ಒಳ್ಳೇದು ಹೇಳ್ಯಾರ ಬಸಣ್ಣ. ಇಲಿಗಳನ್ನು ನಾವೀಗ ಸದ್ಯಕ್ಕೆ ಹತೋಟಿ ಮಾಡ್ಬೇಕಾತಂದಂಗಾತು.
ಮಾಡಬೇಕ್ರಿ, ಅದ್ರಾಗ ಅಲಕ್ಷ್ಯನ ಮಾಡಬಾರ್ದು ನೋಡ್ರಿ ಗೌಡ್ರ. ನಾ ಹೇಳಿದ್ನಲ್ಲ, ಒಂದು ಸ್ವಲ್ಪ ಮುಂಜಾಗ್ರತೆ ಕ್ರಮ ತಗೋಬೇಕು.
ಹ್ಞೂ ಹ್ಞೂ ಹ್ಞೂ.
ಬಡ ಬಡ ಇಲಿ ಪಲಿ ಹೆಚ್ಚಾಗಲ್ದಂಗೆ ಅವು ಏನು ಇಲಿ ಬಲಿ ಸಿಗ್ತಾವ, ಬಲಿ ಇಡಬೇಕು. ಇಲ್ಲ ಒಂದಿಟ್ಟು ಇಲಿ ಔಷಧ ಸಿಗ್ತಾವೆ ಬೇಕಾದಷ್ಟು, ಈಗ ಔಷಧ ಅಂಗಡಿಯಾಗ ಸಿಗ್ತಾವೆ ರೀ. ಇಲ್ಲ ತಜ್ಞರನ್ನ ಹೋಗಿ ಕೇಳಿದ್ರಪ್ಪ ಕೃಷಿ ವಿಶ್ವವಿದ್ಯಾಲಯದಾಗ ಅಂದ್ರೆ ಅವರು ಅದ್ರ ಪದ್ಧತಿ ಹೇಳ್ಕೊಡ್ತಾರೆ. ಮನೆಯಾನ ಇಲಿನ ಮೊದಲು ನಿಯಂತ್ರಣ ಮಾಡಿ ಇಟ್ಕೋಬೇಕು ರೀ. ಇಲ್ದಂಗೆ ಮಾಡಿದ್ರಪ್ಪ ಅಂದ್ರೆ ಈ ರೋಗ ಬರೋದೇ ಇಲ್ಲ ಅಂತ ಸ್ವಚ್ಛ ಹೇಳಿದ್ರಿ. ಅಲ್ಲ, ಹ್ಞೂ
ಅಂದಂಗೆ ಬಸಣ್ಣ, ಇದು ಇಲಿ ತಿಂದ್ರೆ ಬರೋದಿಲ್ಲ, ಆಮೇಲೆ ಇಲಿ ಕಡಿದ್ರು ಬರಂಗಿಲ್ಲ, ಹಂಗೆ ಮತ್ತೆ ಚಿಕನ್ ಗುಣಿಯನು ಹಂಗೆ ಅಂದಂಗೆ ಆತು, ಸಂಬಂಧ ಇಲ್ಲ.
ಬರೋದಿಲ್ಲ ರೀ, ಇಲಿ ಕಡಿದ್ರೆ ಬರೋದಿಲ್ಲ ರೀ. ಹೌದ್ರಿ ಗೌಡ್ರ, ಚಿಕನ್ಗೆ ಅದಕ್ಕೂ ಸಂಬಂಧ ಇಲ್ರಿ. ಅದು ಸೊಳ್ಳೆ ಕಡ್ದಾಗ ಸೊಳ್ಳೆ ಮುಖಾಂತರ ಆ ರೋಗ ಹಬ್ಬತ್ತ ಅಂತ ಅದನ್ನ ಹೇಳ್ತಾರೆ. ಅದು ಒಂದು ವೈರಸ್ ಅಂತಾರೆ ಅದೇನ.
ಹ್ಞೂ.
ಹಂಗೆ ನಮಗೇನು ರೀ ತಿಳುವಳಿಕೆ ಇರಬೇಕು. ಮಲ್ಲಣ್ಣ, ನೀ ಹೇಳಿದ್ರೆ ಸುಮ್ಮ ಸುಮ್ಮನೆ ಹೆದ್ರಕ್ಕೆ ಹೋಗ್ಬೇಡ. ಏನು ನೀನು ಆ ಜ್ವರ ಈ ಜ್ವರ ಅಂತೇಳಿ ಮೊದಲ ದವಾಖಾನಿಗೆ ಹೋಗಿ ಇಲ್ಲ
ಹಾಂ, ಮ
ಯಪ್ಪ, ದವಾಖಾನಿಗೆ ಹೋಗಿಲ್ರಿ, ಏನು ಗೊತ್ತಾಗವಾತಿದ್ದ ಗುದ್ದವನ ಬ್ಯಾನೆ ಅಂತ ತಿಳ್ಕೊಂಡು ಗಪ್ ಬಿದ್ದನ್ರಿ ಮನ್ಯಾಗನ.
ಸುಮಕ್ ಕುಂತ್ರಿ ಏನಪ್ಪ ಮಲ್ಲಣ್ಣ, ನಿನಗೆ ಎಷ್ಟು ಸರಿ ಹೇಳಿ ನಾನು ಇಂಥವು ಏನಾದ್ರೂ ಒಂದು ತಾಸು ನೋಡ್ರಿಪ್ಪ, ಎರಡು ತಾಸು ನೋಡ್ರಿ, ಬೇಡ ಒಂದು ಹೊತ್ತು ನೋಡ್ರಿ. ಈಗ ಎರಡು ಮೂರು ದಿವ್ಸಗಟ್ಲೆ ಹಂಗೆ ಮನೆಯಾಗಿರುದಾ? ಹೋಗು ಮೊದಲ ಮನುಷ್ಯರ ದವಾಖಾನಿಗೆ ಹೋಗು, ಡಾಕ್ಟ್ರಿಗೆ ತೋರಿಸು, ಮುಂದೇನೈತೆ ಅದಕ್ಕೆ ಔಷಧ ಉಪಚಾರ ಮಾಡಿಸು ನೀನು.
ಆದ್ರಿ ಅಪ್ಪ, ಸರಿ.
ಹ್ಞೂ
ಅಲ್ಲ ಮಲ್ಲಣ್ಣ, ಹಾಸ್ಪಿಟ್ಲ್ನಾಗ ಎಲ್ಲ ವ್ಯವಸ್ಥೆ ಇರ್ತಾವೆ ಮನುಷ್ಯರ ಹಾಸ್ಪಿಟ್ಲ್ದಾಗ. ಈ ಚಿಕನ್ ಗುನ್ಯಾಕ ಎಲ್ಲ ಮದ್ದು ಕೊಡ್ತಾ ಇದ್ದಾರೆ, ಅದನ್ನು ತೊಗೊಂಡು ಬಂದು ಆರಾಮಾಗಿರಪ್ಪ.
ಹ್ಞೂ ರೀ, ಹ್ಞೂ ರೀ ಅಪ್ಪ, ಆಗಲ್ರಿ ಗೌಡ್ರೆ.
ಹ್ಞೂ ಆತ್ರಿ ಗೌಡ್ರ, ಬರೇ ಇದಾತು ನಮಗೆ ನಮಗೆ ಏನಿದು ಮತ್ತು ಮತ್ತು ಒಂದು ಸ್ವಲ್ಪ ಇಷ್ಟೊತ್ತಾರ ಬಂದ್ಬಿಡ್ತಿತ್ತು ಚ.
ಏ ಬಸಣ್ಣ, ಮಲ್ಲಣ್ಣಗೆ ಜ್ವರ ಬಂದಾವ. ಹಾಂ, ಮತ್ತೆ ನೀನು ಈಗ ಹೊಂಟಿದೆ, ಸದ್ಯ ಬಿಸಿ ಬಿಸಿ ಚಹಾ ಬರ್ತೈತೆ ನೋಡು.
ಕೊಡ್ರಿ ಹಾಂ ತರಿ ತರಿ ಹಾಂ ತರಿ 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 ಚಾ ತರಿ. ಮಲ್ಲಣ್ಣಗೊಂದು ಕಪ್ ಕೊಡ್ರಿ. ಇಲ್ಲಿ ತಗೋ ಚಾ ಕುಡಿ, ಏನಾಗೋದಿಲ್ಲ ಒಮ್ಗೆ ಅಷ್ಟು ಮೆತ್ತಗಾದ್ರೆ ಹೆಂಗೆ ಮಲ್ಲಣ್ಣ ಅದು? ತಗೋ ಕುಡಿ, ಇಲ್ಲಿ ತಗೋ, ಸಾವಕಾಶ ತಗೋ, ಅದ್ರಾಗ ತಗೋ.
ಕೈ ಕೈ ನಡ್ಗಾಕತ್ತಾವ್ರಿ, ನಾಲ್ಕು ದಿನ ಆತು ಉಣ್ಣಿಲ್ಲ, ಹೊಟ್ಟೆ ಖಾಲಿ ಆಗೈತಿ, ಅಷ್ಟು ಕುಡಿತೀವಿ ನೋಡ್ರಿ.
ಹ್ಞೂ ಚಾ ಮಸ್ತ್ ಆಗೈತೆ ರೀ, ಚಾ ಮಸ್ತ್ ಐತಿ, ತಗೋ ಮಲ್ಲಣ್ಣ, ಕುಡಿ ಕುಡಿ. ಹಾಂ ಆತ್ರಿ ಗೌಡ್ರ, ಈಗ ಹೆಂಗೆ ಮನುಷ್ಯರು ತಮ್ಮ ತಮ್ಮ ರೋಗ ರುಜಿನ ಬರಲ್ಲಂಗೆ ಹಾಕೊಂತಾರ, ಹಂಗೆ ದನಕ್ಕೂ ಬರೋ ರೋಗದ ಬಗ್ಗೆನೂ ನಾವು ಮುಂಜಾಗ್ರತೆ ತಗೋಬೇಕು. ಅದ್ರಾಗೂ ಈ ಇಲಿ ಜ್ವರ ದನಗಳಿಗೆ ಬರಬಾರ್ದಪ್ಪ ಅಂದ್ರೆ ಮನೆಯ ಕಾಳು ಕಡಿ ಇಡಲ್ಲಿ ಹಿಟ್ಟು ಮೇವು ನುಚ್ಚು ಅಂಥವೇನು ಇಟ್ಟಿರ್ತೀವಿ ಎಲ್ಲ ಕಡೆನೂ ಇಲಿ ಒಟ್ಟು ಓಡಾಡಲ್ದಂಗೆ ಮಾಡಬೇಕು. ಹ್ಞೂ ರೀ,
ಇನ್ನೊಂದು ಮಾತು ಹೇಳ್ತೀನಿ, ಈಗ ಕಾಳು ಕಡಿ ನಾವು ಮನ್ಯಾಗ ಶೇಖರಣೆ ಮಾಡ್ಬೇಕಂದ್ರೆ ಹೊಸ ಹೊಸ ಪದ್ಧತಿಗಳು ಬಂದಾವ.
ಹ್ಞೂ ರೀ.
ಹಂಗೆ ಶೇಖರಣೆ ಮಾಡಿದ್ರೆ ಇಲಿಗಳನ್ನ ತನ್ ತಾನೇ ಹತೋಟಿ ಮಾಡ್ಬೋದು ನೋಡು.
ಅಲ್ರಿ, ಅಂಥವನ್ನೆಲ್ಲ ಹೋಗಿ ಕೇಳಿ ತಿಳ್ಕೊಬೇಕು. ಈ ಕೃಷಿ ವಿಶ್ವವಿದ್ಯಾಲಯದಾಗ ಇಂಥದ್ದು ಭಯಂಕರ ಮಾಹಿತಿ ಕೊಡ್ತಾರ ಅನ್ನೋದು ನನಗೂ ಗೊತ್ತೈತ್ರಿ. ನಮ್ಮ ರೈತರು ಶೇಣ್ಯಾರ ಆಗ್ಬೇಕ್ರಿ ನಾ ಹೇಳೋದು.
ಹೌದು ಬಸಣ್ಣ. ಹಾ ಬಸಣ್ಣ, ಹೌದು ಹೌದು.
ಹ್ಞೂ ಆತು ಬಿಡ್ರಿ. ಮತ್ತು ನೀವು ಗೌಡ್ರು ಹೇಳ್ರಿ, ಒಂದು ನಾಲ್ಕು ಮಂದಿಗೆ ನೀವು ಹೇಳಿದ್ರಪ್ಪ ಅಂದ್ರೆ ಎಲ್ಲರಿಗೂ ತಿಳಿತೈತಿ.
ಏ ಬಸಣ್ಣ, ನಾನು ಹೇಳ್ತೇನೆ ಈ ಇಲ್ಲಿಂದ ಹೆಂಗೆ ಹತೋಟಿ ಮಾಡ್ಬೇಕಂತಾನೆ ಹೇಳ್ತೇನೆ, ಮತ್ತೆ ಕಾಳುಗಳನ್ನ ನಾವು ಹೆಂಗೆ ಸಂಗ್ರಹಣೆ ಮಾಡ್ಕೋಬೇಕು ಅನ್ನೋದನ್ನು ಹೇಳ್ತೇನೆ.
ಹ್ಞೂ ಹ್ಞೂ
ಎಲ್ಲ ನಾಲ್ಕು ಮಂದಿಗೆ ಹೇಳಿ ಇಲಿಗಳ ನಮ್ಮ ಊರಾಗ ಇರಬಾರ್ದು, ಹಂಗೆ ಮಾಡ್ತೇನೆ.
ಹ್ಞೂ ಆತು, ಅಷ್ಟು ಮಾಡಿಬಿಡ್ರಿ, ಭಾಳ ಚಲೋ ಆಕೈತೆ. ಅದ್ರಾಗೇನೈತಿ. ಆತ್ರಿ ಗೌಡ್ರ, ಇದು ನನಗೆ ಅಪ್ಪಣೆ ಕೊಡ್ರಿ, ನಾ ನಾ ಬರ್ತೀನಿ ರೀ. ನಮಸ್ಕಾರ. ಮಲ್ಲಣ್ಣ, ದವಾಖಾನಿಗೆ ಹೋಗಿ ತೋರಿಸ್ಕೊಳಪ್ಪ ಹಾಗಾರ.
ಹ್ಞೂ ಹ್ಞೂ ರೀ, ಹೋಗ್ತೇನ್ರಿ ಸಂಜೆಗೆ.
ವಾರದ ಬಸಣ್ಣ ಚರ್ಚೆಯನ್ನ ಕೇಳಿದ್ರಿ. ಈ ಚರ್ಚೆಯೊಳಗ ಭಾಗವಹಿಸಿದವರು doctor Anil Kumar Mugali, professor S Devendrappa, Shri.